anchor Anushree ಮದುವೆ ಫಿಕ್ಸ್, arjun janya ಒಪ್ಪಿಗೆ ಮಾತ್ರ ಬಾಕಿ. ವೀಕ್ಷಕರೇ, ಈ ಒಂದು ಸುದ್ದಿನ ನೀವೆಲ್ಲರೂ ಕೂಡ ಕೇಳೇ ಇರ್ತೀರ. ಇನ್ನು anchor anushree ಮದುವೆ ಯಾವಾಗ ಆಗುವುದು? ಈ ಜನ್ಮದಲ್ಲಿ anchor anushree ಅವರು ಮದುವೆ ಆಗದೆ ಸನ್ಯಾಸಿ ಆಗ್ತಾರಾ? anchor anushree ಮದುವೆ ಯಾಕೆ ಲೇಟ್ ಆಗುತ್ತಿದೆ? ಹೀಗೆ ಸಾಲು ಸಾಲು ಪ್ರಶ್ನೆಗಳನ್ನು ಜನ ಕೇಳುತ್ತಿದ್ದರು. ಇನ್ನು ಅಭಿಮಾನಿಗಳಂತೂ anchor anushree ಮದುವೆ ಆಗಲಿ ಅಂತ ದೇವರಿಗೆ ವಿಶೇಷ ಪೂಜೆ ಹರಕೆ ಕೂಡ ಹೊತ್ತಿದ್ದಾರೆ. ಈ ರೀತಿ anchor anushree ಮದುವೆ ಅಂತ ಕಾಯುತ್ತಿದ್ದ ಅಭಿಮಾನಿಗಳಿಗೆ ಭಾರಿ ಭರ್ಜರಿ ಸುದ್ದಿ ಇದೀಗ ಸಿಕ್ಕಿದೆ. ಇನ್ನು anchor anushree ಮದುವೆ ಫಿಕ್ಸ್, arjun janya ಒಪ್ಪಿಗೆ ಮಾತ್ರ ಬಾಕಿ. ಇನ್ನು anchor anushree ಅವರು ತುಂಬಾನೇ ಕಷ್ಟಪಟ್ಟು ಈ ಹಂತಕ್ಕೆ ಬಂದವರು. ಒಂದು ಕಾಲದಲ್ಲಿ PG ಹಣ ಕಟ್ಟುವುದಕ್ಕೂ ಕೂಡ ಕಷ್ಟಪಡುತ್ತಿದ್ದ ಇದೇ anchor anushree ಅವರು ಇಂದು ಒಂದೊಂದು ಕಾರ್ಯಕ್ರಮ ನಡೆಸಿಕೊಡಲು ಕೂಡ ಲಕ್ಷ ಲಕ್ಷ ರೂಪಾಯಿ ಸಂಭಾವನೆ ಪಡೆಯುತ್ತಾರೆ ಎಂಬ ಮಾತು ಕೂಡ ಇದೆ. ಆದರೆ ಈ ಬಗ್ಗೆ ಅಧಿಕೃತವಾದ ಮಾಹಿತಿ ಕೂಡ ಇಲ್ಲ. ಹಣಕ್ಕಿಂತ ಹೆಚ್ಚಾಗಿ anchor anushree ಅವರ ಮುಗ್ಧತೆಯೇ ಕನ್ನಡಿಗರಿಗೆ ಭಾರಿ ಇಷ್ಟವಾಗುತ್ತದೆ. ಇಷ್ಟೆಲ್ಲದರ ನಡುವೆ ಇದೀಗ anchor anushree ಅವರ ಮದುವೆ ಬಗ್ಗೆ ಭಾರಿ ಚರ್ಚೆ ನಡೆಯುತ್ತಿದ್ದು, anchor anushree ಮದುವೆ ಫಿಕ್ಸ್ ಆಗಲು arjun janya ಒಪ್ಪಿಗೆ ಬಾಕಿಯಂತೆ. ಇನ್ನು arjun janya ಅವರು ಮದುವೆ ಆಗಿದ್ದು ಈಗಾಗಲೇ ಅವರಿಗೂ ಒಂದು ಸಂಸಾರ ಇದೆ. ಆದರೆ ಪದೇ ಪದೇ anchor anushree ಮತ್ತು arjun janya ಮದುವೆ ಮ್ಯಾಟರ್ ಬರುತ್ತಿದ್ದು ಸಂಚಲನವೇ ಸೃಷ್ಟಿ ಮಾಡುತ್ತಿದೆ. ಹಾಗೆ ನೋಡಿದರೆ anchor anushree ಅವರು ಪದೇ ಪದೇ ರಿಯಾಲಿಟಿ ಶೋಗಳಲ್ಲಿ arjun janya ಅವರನ್ನು ಪ್ರೀತಿ ಮಾಡುತ್ತಿರುವುದಾಗಿ ಹೇಳ್ತಾರೆ. ಹೀಗಿದ್ದಾಗ arjun janya ಕೂಡ anchor anushree ಅವರ ಮಾತಿಗೆ ಏನೂ ಹೇಳಲ್ಲ. ಈ ಮೂಲಕ ಇಬ್ಬರು ಪರಸ್ಪರ ಪ್ರೀತಿ ಮಾಡುತ್ತಿದ್ದಾರೆ ಎಂಬ ಗಾಳಿ ಸುದ್ದಿ ಕೂಡ ಹಬ್ಬಿದೆ. ಹೀಗಿದ್ದಾಗಲೇ anchor anushree ಮದುವೆ ಫಿಕ್ಸ್ ಆಗಲು arjun janya ಒಪ್ಪಿಗೆ ಬಾಕಿ ಇದೆಯನ್ನ ಸುದ್ದಿ ಕೂಡ ಹರಿದಾಡುತ್ತಿದೆ. ಇನ್ನು ಸರಿಗಮಪ ವೇದಿಕೆಯಲ್ಲಿ anchor anushree arjun janya ಭರ್ಜರಿಯಾಗಿ ಸೈಕಲ್ ಹಿಡಿದು ಸುತ್ತಾಡಿದರು. ಈ ವಿಡಿಯೋ ನೋಡಿದ ಪ್ರೇಕ್ಷಕರು ಇಬ್ಬರು ಮದುವೆ ಆಗೋದು ಗ್ಯಾರಂಟಿ ಅಂತ ಮಾತನಾಡುತ್ತಿದ್ದಾರೆ. anchor anushree ಅವರಿಂದ ಈಗಾಗಲೇ ಮದುವೆ ಆಗಲು ಸಂಪೂರ್ಣ ಒಪ್ಪಿಗೆ ಸಿಕ್ಕಿದ್ದು, arjun janya ಒಪ್ಪಿಕೊಂಡರೆ ಮದುವೆ ಗ್ಯಾರಂಟಿ ಅಂತ ಹೇಳುತ್ತಿದ್ದಾರೆ ನೆಟ್ಟಿಗರು. ಈ ವಿಚಾರ ಇದೀಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಭಾರಿ ಹಲ್ಚಲ್ ಎಬ್ಬಿಸಿದೆ. anchor anushree ಮತ್ತು arjun janya ಸದಾ ತುಂಟಾಟ ಮಾಡುತ್ತಲೇ ಇರ್ತಾರೆ. arjun janya ಮತ್ತು anchor anushree ಸರಿಗಮಪ ವೇದಿಕೆಯ ಮೇಲೆ ಸಖತ್ ಸ್ಟೆಪ್ ಹಾಕಿ ಡ್ಯಾನ್ಸ್ ಮಾಡಿರುವ ವಿಡಿಯೋ ವೈರಲ್ ಆಗುತ್ತಿದೆ. ಆದರೆ ಈ ಬಾರಿ anchor anushree ಮತ್ತು arjun janya cycle ಏರಿ ಸಖತ್ ರೊಮ್ಯಾಂಟಿಕ್ ಆಗಿ ಗಮನ ಸೆಳೆದಿದ್ದಾರೆ. ಜೀ ಕನ್ನಡ ಸರಿಗಮಪ ವೇದಿಕೆಯ ಮೇಲೆ ಕಳ್ಳಿ ಇವಳು ಅಯ್ಯೋ ಕಳ್ಳಿ ಇವಳು ಎಂಬ ಹಾಡಿಗೆ ಪೃಥ್ವಿ ಭಟ್ ಮತ್ತು ದ್ಯಾಮೇಶ್ ಹಾಡು ಹಾಡಿದರು. ಇದೇ ಹಾಡಿಗೆ ಹೆಜ್ಜೆ ಹಾಕುವಾಗ ಇಬ್ಬರು ಸಖತ್ ರೊಮ್ಯಾಂಟಿಕ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ.
ಸದ್ಯ ಈ ಒಂದು ವಿಡಿಯೋ ವೈರಲ್ ಆಗುತ್ತಿದೆ. ಇನ್ನು ಈ ವಿಚಾರವಾಗಿ ಈ ರೀತಿಯಾದ ವಿಚಾರಗಳು ಹರಿದಾಡುತ್ತಿದೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಿದೆ ಎಂಬುದನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.